ಗೋಕರ್ಣದ ಸಾಣಿಕಟ್ಟ ಉಪ್ಪು ಉತ್ಪಾದಿಸುವ ಪ್ರದೇಶಕ್ಕೆ ನಡುರಾತ್ರಿಯಲ್ಲಿ ರೆಸಾರ್ಟ್ಗಳ ಕಲುಷಿತ ನೀರನ್ನು ಬಿಡುತ್ತಿರುವಾಗ ಸ್ಥಳೀಯರ ಕೈಗೆ ಸಿಲುಕಿಬಿದ್ದ ಟ್ಯಾಂಕರ್ ಚಾಲಕ ಮತ್ತು ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ.
ಕುಮಟಾ ತಾಲೂಕಿನ ಪುರಾಣ ಪ್ರಸಿದ್ಧ ಗೋಕರ್ಣದಲ್ಲಿ ನಾಯಿ ಕೊಡೆಗಳಂತೆ ರೆಸಾರ್ಟ್ಗಳು ತಲೆ ಎತ್ತುತ್ತಿದ್ದು, ಅನೇಕ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿರುವ ಆರೋಪ ಇದೆ. ಅಲ್ಲದೆ ಈ ಭಾಗದ ದೊಡ್ಡ ರೆಸಾರ್ಟ್ಗಳು ತಮ್ಮಲ್ಲಿ ಉತ್ಪಾದನೆಯಾಗುವ ತ್ಯಾಜ್ಯ ಮತ್ತು ಕಲುಷಿತ ನೀರನ್ನ ಸಾಣಿಕಟ್ಟಾದ ಉಪ್ಪು ಉತ್ಪಾದಿಸುವ ಹಿನ್ನೀರು ಪ್ರದೇಶಗಳಲ್ಲಿ ರಾತ್ರಿ ಹೊತ್ತಿನಲ್ಲಿ ಬಂದು ಬಿಡುತ್ತಿರುವ ಆರೋಪವೂ ಇತ್ತು. ಟ್ಯಾಂಕರ್ ವಾಹನದಲ್ಲಿ ಕಲುಷಿತ ನೀರನ್ನ ತುಂಬಿಕೊಂಡು ಬಂದು ಈ ಭಾಗದಲ್ಲಿ ಬಿಟ್ಟು ಹೋಗುವುದರಿಂದ ಆ ಭಾಗ ಗಬ್ಬೆದ್ದು ನಾರುವಂತಾಗಿತ್ತು. ಅಲ್ಲದೆ ಸಾಣಿಕಟ್ಟ ಭಾಗದಲ್ಲಿ ಉಪ್ಪು ಉತ್ಪಾದನೆ ಮಾಡುವುದರಿಂದ ಈ ಕಲುಷಿತ ನೀರು ಉಪ್ಪು ಉತ್ಪಾದನೆ ಮಾಡುವ ನೀರಿಗೆ ಸೇರ್ಪಡೆಯಾಗಿ ಜನರ ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀರುವ ಸಾಧ್ಯತೆ ಅಧಿಕವಾಗಿದೆ. ಹಾಗಾಗಿ ಆ ಭಾಗದ ಜನರು ಈ ಕಲುಷಿತ ನೀರನ್ನು ಬಿಡುವ ವ್ಯಕ್ತಿಗಳನ್ನ ಹಿಡಿಯಲು ಪ್ರಯತ್ನ ನಡೆಸುತ್ತಿದ್ದರು. ಆದರೆ ಇವರು ನಡುರಾತ್ರಿಯಲ್ಲಿ ತಮ್ಮ ಕಾರ್ಯ ಸಾಧಿಸಿಕೊಂಡು ಪರಾರಿಯಾಗುತ್ತಿದ್ದರು. ಮಂಗಳವಾರ ರಾತ್ರಿ ಟ್ಯಾಂಕರ್ ಮೂಲಕ ಗಲೀಜ್ ನೀರನ್ನ ಬಿಡುತ್ತಿರುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದ ಸ್ಥಳೀಯರು ಟ್ಯಾಂಕರ್ ಚಾಲಕ ಮತ್ತು ಸಿಬ್ಬಂದಿಯನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿರುವುದಲ್ಲದೆ ಸಂಬಂಧಿತ ರೆಸಾರ್ಟ್ ಮಾಲೀಕರಿಗೆ ಕರೆ ಮಾಡಿ ಅವರಿಗೂ ಹಿಗ್ಗಾಮುಗ್ಗಾ ಜಾಡಿಸಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಇವರಿಬ್ಬರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಸ್ಥಳೀಯರು ಸಂಬಂಧಪಟ್ಟವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಅಲ್ಲದೆ ಈ ಬಗ್ಗೆ ಗೋಕರ್ಣ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಪಂಚಾಯತ್ ಎದುರು ಪ್ರತಿಭಟನೆ ನಡೆಸುವುದು ಅನಿವಾರ್ಯವಾಗುತ್ತದೆ ಎಂದು ಸ್ಥಳೀಯರು ಎಚ್ಚರಿಸಿದ್ದಾರೆ.
ನಿಲ್ಲ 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 ನಿಲ್ರ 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 ನಿಲ್ರ. ಯಾರ ನೀನು?
ನೀನು ಹೊಲ್ಸ್ ನೀರು ತಗೊಂಡ್ ನೀನು ಮಾಡ್ತಾರಲ್ಲ.
ಎಲ್ಲಾಯ್ತು ನಿಂಗೆ? ನಿಂಗೆ ಎಲ್ಲ ಆಯ್ತ?
ನಮ್ದಿಲ್ಲ ಗೋಕರ್ಣ, ಇಲ್ಲ ಗೋಕರ್ಣ.
ಎಲ್ಲಿ ಮನೆಯಲ್ಲಿ? ಮನೆ ಇಲ್ಲ.
ಬಂಕಿ ಕೊಡ್ಲಾ?
ಹಾ, ಯಾರ್ದು ನಿಂಗೆ?
ಬಂಕಿ ಕೊಡ್ಲಾ?
ಯಾರಲ್ಲಿ ಬಿಡು ಕೇಳಿದ್ರು?
ಇದು ರಾಹುಲ್ ಸರ್ ಇಂದ,
ಹಾ,
ಅಲ್ಲ,
ರಾಹುಲ್ ಸರ್
ಲೆಟರ್ ಅದೇ ಬಿಡುಕೆ.
ಅವ್ರು ಹೇಳಿದ್ರು.
ಗೂಡ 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 ಕರ್ಸ
ಅಲ್ವಾ, ಅಲ್ಲೆಲ್ಲೂ ಜಾಗ ಇಲ್ಲ ಹಂಗಾರೆ ಸಾಣೆ ಕಟ್ಟಿಗೆ ಬಂದು
ಸಾಣಿಕಟ್ಟೆ ಏರಿಯಾಕ್ಕೆ ತಂದು ಬಿಡ್ಬೇಕಂದ್ರೆ ಇದು ಬೇರೆ ಊರಿನಲ್ಲಿ ಯಾಕಿಲ್ವಾ?
ಏ ಅವೆಲ್ಲ ನೆಲ ಬರ ಹನುಮಂತ. ಏಯ್ ಇಲ್ಲಿ ಬರ,
ಅವ್ರಿಗೆ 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 ಹೇಳಿ ಬಂದ್ ಮಾಡ್ತಾರೆ ಅವ್ರಿಗೆ ಹೇಳಿ.
ಅಲ್ಲ ಅಲ್ಲ, ಬೇರೆ ಊರಿನಲ್ಲಿ ಬಂದು ಮಾಡ್ತಾರೆ ಊರಿನವ್ರು ತಕರಾರು ಮಾಡೋದು, ಸಾಣಿಕಟ್ಟೆ ಊರಿನವ್ರು ತಕರಾರು ಮಾಡ್ತಾರೆ.
ಇಲ್ವಾ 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 ಇಲ್ವಾ. ಎಲ್ಲಾಯ್ತಾ ನಿಂಗೆ? ಹೇಯ್ ಎಲ್ಲಾಯ್ತು?
ಯಾವ ಯಾವ್ದು ಊರಿಂದಲ್ಲ ಅಲ್ವಾ?
ನಿಲ್ ನಿಲ್ಲ, ಎಲ್ಲೋತ್ತೆ ನಿಂತ್ಕ.
ಇಲ್ಲ, ಹೋಗುದಿಲ್ಲ, ಅವ್ರಿಗೆ ಅವ್ರಿಗೆ ಅಣ್ಣ, ನಮ್ಗೆ ನನ್ ನನ್ ಬರ್ಲಿ ಬರ್ಲಿ
ಹಾ, ಎಲ್ಲಾಯ್ತು ನಿಂಗೆ? ಎಲ್ಲಾಯ್ತು ನಿಂಗೆ? ಎಲ್ಲಾಯ್ತು ಹೇಳ ಮೊದ್ಲೆ. ಹಾ, ಬರೀ ಯಾರ ಮನೆ ಎಲ್ಲಿ?
ಇಲ್ಲಿ ನೋಡಿ, ನಾನು ಹೇಳಿ ನೀವು ನಾವು ಕೆಲ್ಸಕ್ಕಿದ್ದಾರೆ ಅಷ್ಟೇ.
ಕೆಲ್ಸಕ್ಕಿದಾರ? ಹೌದು, ಕೆಲ್ಸಕ್ಕಿದಾರ. ಈಗ ಬಿಡ್ತಿದ್ದವ ಕೆಲ್ಸಕ್ಕಿದವ ನೀನಲ್ಲ ಬಿಡ್ತಿದ್ದವ, ಅವ್ರು ಬಂದ್ಬಿಟ್ಟಾರ ಹೇಗೆ ಉತ್ತರ ಕೊಡ.
ನೀರಲ್ಲಿ ತಗೊಂಬಂತ
ರಸ ಇಲ್ಲಿ ಬರ. ಏ ಬಿಡ್ತಿದ್ದವ ನೀನ ಯಾರು?
ಇಂತ
ಬಿಡ್ತಿದ್ದವ ಯಾರು ಹೇಳ? ಬಿಡ್ತಿದ್ದವ ನೀನ್ ಯಾರ?
ಹ್ಮ್ ಅದು ಮಾಡ್ತಾರೆ, ಇಲ್ಲಿ ಮಾಡ್ತಾರೆ.
ಈಗ ಬಿಡ್ತಿದ್ದವ ಯಾರ? ಏ ಅಣ್ಣ, ಬಿಡ್ತಿದ್ದವ ಯಾರು?
ಬಾವಿಗೆ ನೀರು ಹೊಂದಿದೆ. ಇವತ್ ನಿಂಗ್ ಹೊಡುವುದು ಗಿಡುದು ಜಗಳ ಮಾಡೋದಿಲ್ಲ, ಇರ್ಲಿ ಬಿಡು. ಅಂತದೇನು ಮಾಡ್ತಾರೆ?
ನಿಂಗೆ ನಿಂಗೆ ಕಳ್ಸ್ಕೊಟ್ಟ ಯಾರು?
ನಾವು ಇಲ್ಲೇ ಮರೆಯ,
ಟಾರ್ಚ್
ನಿಂಗೆ ಕಳ್ಸ್ ಮಕ ಕಾಣ್ಬೇಡ ನಮ್ಗೆ ಯಾರಂದ್ರೆ.
ನಾವಿಲ್ಲೇ ನಾನು ಇರ್ಲಿ ಬೇಡ, ಹೊಡೋದು ಗಿಡದು ಮಾಡ್ಕೋದು. ಈ ತರ ಮಾಡ್ರೆ ನೀವು ಹೆಂಗೆ?
ಹಾ, ಫೋಟೋ ವಿಡಿಯೋ ಆಗ್ತದೆ.
ಇದು ನಮ್ಮ ನಮ್ಮ ಹೆಸರು ಹೋಗ.
ಅಲ್ಲ ಸರ್, ಫೋನ್ ಮಾಡಿರಿ.
ಈಗ ಡ್ರೈವರ್ ಯಾರಪ್ಪ? ಹಾ, ನಿಂಗಿಲ್ಲಿ ಗಾಡಿ ತರೋ ಕೇಳ್ದ ಯಾರಪ್ಪ?
ಯಾವ ಗೋದಾವರಿ ಕಂಪನಿಯಿಂದ ಕಳಿಸಿದ್ರು.
ನಿಂಗೆ ಇಲ್ಲಿ ಗಾಡಿ ತರೋ ಕೇಳ್ದ ಯಾರ ಫಸ್ಟ್ ನೀನು? ಇಲ್ಲಿ ಗಾಡಿ ತರೋ ಕೇಳ್ದ ಒಳಗೆ.
ಇವ್ರು ಯಾರು ಗೂಡ್ ಅಂಗಡಿ ಅಂತ ಯಾರು ಇದ್ರು.
ಗೂಡಂಗಡಿ ಹೊಳೆಯದು
ಗೂಡಂಗಡಿ ಅವ್ರದ್ದು, ಹೊಳೆ ಅವ್ರದ್ದು. ಹೊಳೆ ಅವಂದದು, ಗೂಡಂಗಡಿ ಒಂದು.
ನೋಡ, ನೋಡ ಇಲ್ಲ, ಆ ಕೋಳಿ ಎಲ್ಲೆಲ್ಲಿ ಯಾರು
ಇಲ್ಲಿ ಬಿಟ್ಟದ್
ಇದೇನಾ?
ಇಲ್ಲಿ ಉಪ್ಪು ತಯಾರು ಮಾಡ್ತಾರೆ, ಅದೇ ಉಪ್ಪು ತಿನ್ಬೇಕಲ್ಲ ಕಡೆಗೆ ನೀವು.
ಎಲ್ಲ ಆಯ್ತು ಬರ್ಗಿಲ್ಲ, ಎಲ್ಲ ಆಯ್ತು.
ಕೆಳಗೆ ಕೆಳಗೆ.
ಕೆಳಗೆ ಎಲ್ಲ.
ಅದು ಉಳಿಸ್ಕೊಂಡ್
ಹಾ.
ಅದೆಲ್ಲ ಅದೆಲ್ಲ ಇದು ಮಾಡ್ಕೊಂಡ್ ಬಂದ್ರೆ ನಮ್ಮ
ಅಲ್ಲಲ್ಲ.
Canara plus news, Gokarna.